ಅವನ ಹೊಟ್ಟೆಲೆ ಮಕ್ಕಳ ಹುಟ್ಟಿಲ್ಲ.
ಮತ್ತ ಮಕ್ಕಳ ಹೆಸರು ಯಾಕೆ ಹೇಳ್ತೀರಿ ನೀ? ಮಕ್ಕಳ ಹೆಸರು ಯಾಕೆ ಹೇಳಿದಿ? ಬೆಳ್ಳುಳ್ಳಿ ಮಕ್ಕಳ ಮಕ್ಕಳ ಹೆಸರು ಹೇಳಂದೀನಿ.
ಹತ್ತೊಂಬತ್ತು ಮಂದಿ ಅಂತ ಹೆಂಗಂದಿ?
ಏ ನೀನ ಅಂದದಿ.
ಹತ್ತೊಂಬತ್ತು ಮಂದಿ ಅಂತ ಹೆಂಗಂದಿ?
ಅದು ಬೆಳ್ಳುಳ್ಳಿ ಮಲ್ಕಾರ್ಸಿದ್ರ ಮಕ್ಕಳ ಹೆಸರು ಹೇಳತ್ ಹೇಳಿದೆ ನೀನ. ನೀನ ಅಂದದಿ.
ನೀ ಹತ್ತೊಂಬತ್ತು ಮಂದಿ ಹೊಟ್ಟೆಲೆ ಅಂದಿಲ್ಲ.
ಏ ಇಲ್ಲ, ಮಲ್ಕಾರ್ಸಿದ್ರ ಮಕ್ಕಳ ಹೆಸರು ಹೇಳಂದನಿಲ್ರಿ? ಆ ನೀನ ಹೇಳಿ ನಾನು ಹೆಂಗ ಮಾಸ್ತರ್ಗಳು ನಮಗೂ ಗುರ್ತಾಗಂಗಿಲ್ಲ. ಆದ್ರೆ ನಮ್ಮ ಪಾಳ್ಯದಾಗ ನಮಗ್ ಬಿಡ್ರಿ.
ಈಗ ನಿಮಗೂ ಪಾಯ ಕೊಡ್ತೀವಲ್ಲ.
ಮಾಸ್ತರ ಮಾಸ್ತರ
ಅದ
ಇರ್ಲಿ ಇರ್ಲಿ ಇರ್ಲಿ.
ಇದು ಬರ ನಾ ಹೇಳ್ಸಿ ನೀ ಹೇಳ್ಸಿ ಹಾಕತ್ರಿ.
ಲಕ್ಷ್ಮಣ ಮಾಸ್ತರ,
ಜಗಳ ವ್ಯವಹಾರ ಆಗಬಾರ್ದು, ಜಗಳ ವ್ಯವಹಾರ ಆಗಬಾರ್ದು.
ಲಕ್ಷ್ಮಣ ಮಾಸ್ತರ,
ನಮ್ಮ ಪಾಳ್ಯದಾಗ ಏನೈತ್ ನೋಡು.
ಒಟ್ಟ ಒಟ್ಟ ಜಗಳ ಆಗೋದಿಲ್ಲ.
ಗೈಬಾಣ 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 ಸುಮ್ಕೊಡ್ಬೇಕು.
ಈಗ ಅವ್ರು ಮಾತಾಡೋದು ಬರೋಬರಿ ಐತಿ. ಈಗ ದರ್ಯಪ್ಪ ಮಾಸ್ತರ್ ಮಾತಾಡೋದನ್ನ ತಪ್ಪು ಅನ್ನಂಗಿಲ್ಲ.
ಏನ್
ಯಾಕಂದ್ರ ನಂದೊಂದು ಹೆಂಗೈತಪ್ಪ ಅಂದ್ರ ತಪ್ಪು ಮಾತಾಡೋದ್ ನಾ ಗಪ್ ಬಿಡಂಗಿಲ್ಲ, ನಾನು ಕುಂಡ್ರುದು ಆಗಂಗಿಲ್ಲ, ಎದ್ದು ಬರೋನೇನ.
ನೋಡ್ರಿ, ನೀವು ಗಪ್ಪರ ಕೊಂಡಿಬೇಡ್ರಿ, ಎದ್ದರ ಮಾತಾಡಿ. ಆದ್ರೆ ಪಾಳ್ಯದ ನಮ್ಮ ಪಾಳ್ಯದಾಗ ನೀವು ಮಾತಾಡಿದ್ರಿ ಅಂದ್ರೆ ಹೆಂಗ?
ಇರ್ಲಿ, ನಿಮ್ ಪಾಳೆನೇ ಐತಿ, ಒಪ್ಕೊಳ್ಳ, ನಿಮ್ ಪಾಳೆನೇ ಐತಿ.
ಏ ಹೇಳ್ಬೇಕ
ಈಗ ನೀನಾಗ್ಲಿ ನಾನಾಗ್ಲಿ ಇಲ್ಲಿ ಕೇಳ್ರಿ ಹಿರಿಯರ.
ನೋಡ್ರಿ, ನಾವೇನ್ ಹೇಳಿದ್ವಿ ನಿಮ್ದು ಬಾರಿ ನೀವು ಹೇಳ್ರಿ. ಅವ ಬೆಳ್ಳುಳ್ಳಿ ಮಲ್ಕಾರ್ಸಿದ್ದ ಲಗ್ನದಾಗಿಂದ ಓಡಿ ಹೋಗ್ಯಾನಂತ ನೀವು ಹೇಳಿರ.
ಹಾ,
ಅವನ ಲಗ್ನ ಆಗಿಲ್ಲ, ಓಡಿ ಹೋಗ್ಯಾನ. ಆದ್ರ ಅವನ ಮಕ್ಕಳ ಹೆಸರು ಕೇಳ್ತಿರಪ್ಪ ಅಂತಂದ್ರೆ ನಮಗ ಸರ್ವತ್ತ ನಮಗ ಅದು ಗುರ್ತಿಲ್ಲ.
ಇರ್ಲಿ ಇರ್ಲಿ, ದರ್ಯಪ್ಪ ಮಾಸ್ತರ ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಅದು ನಮಗ ಅದು ನಮಗ್ ಗುರ್ತಿಲ್ಲ. ನಿಮಗ್ ಸಿಕ್ಕಿತ್ತಂದ್ರೆ ನೀವು ಹೇಳ್ಬೋದು. ನಾವೇನ
ಈಗ ಒಟ್ಟ ಜನರಿಗೆ ನೀವು ಏನ್ ಮಾತಾಡ್ರಿ, ನಾ ಏನ್ ಮಾತಾಡ್ರಿ ತಿಳಿಸೋದು ಅಷ್ಟೈತಿ. ವಾದಿಲ್ಲ ಗದ್ದಿಲ್ಲ, ಒಪ್ಕೊಳ್ಳೋದೈತಿ.
ಮಾತಾಡ.
ಆ ನೇಮ್ ಹೆಂಗೈತಪ್ಪ ಅಂದ್ರ ನೀವ್ ಏನ್ ಹೇಳಿರಿ, ನಾಲ್ಕು ಮಂದಿ ಹೊರಗಿನ ಮಕ್ಕಳು, ನಾಲ್ಕು ಮಂದಿಗೆ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿಯಾಗ ಇಬ್ರು ಬ್ರಹ್ಮಚಾರಿಗಳದಾರ, ಹತ್ತೊಂಬತ್ತು ಮಂದಿ ಹೊಟ್ಟಿಲೆ ನೂರ ಒಂದ್ ಮಂದಿ ಹುಟ್ಟ್ಯಾರ ಅಂದಿರಿಲ್ಲ.
ಹಾ ಹಾ
ಹತ್ತೊಂಬತ್ತು ಹೊಟ್ಟಿಲೆ ನೂರ ಒಂದ್ ಮಂದಿ ಹುಟ್ಟ್ಯಾರ ಅಂದಿರಿಲ್ಲ.
ಹಾ
ಹತ್ತೊಂಬತ್ತು ಮಂದಿ ಹೊಟ್ಟಿಲೆ ನೂರ ಒಂದ್ ಮಂದಿ ಹುಟ್ಟ್ಯಾರ ಅಂದ್ರ ಬೆಳ್ಳುಳ್ಳಿ ಮಲ್ಕಾಸಿದ್ರ ಮಗ ಯಾರು ಅಂತ ಕೇಳಿನ. ಹದಿನೆಂಟು ಮಂದಿಲೆ ನೂರ ಒಂದ್ ಮಂದಿ ಹುಟ್ಟ್ಯಾರ, ನೀ ಹೇಳಿದಿ ಹತ್ತೊಂಬತ್ತು ಮಂದಿ ಹೊಟ್ಟಿಲೆ ಅಂತ.
ಮತ್ತ ಹದಿನೆಂಟು ಹದಿನೆಂಟು ಮಂದಿ ಆಗಿದ್ರಂದ್ರ ಮೂರು ಮಂದಿ ಬ್ರಹ್ಮಚರ್ಯ ಆಗ್ಬೇಕಾಗಿತ್ತಲ್ಲ, ಇಬ್ರ ಯಾಕಾದ್ರು? ಯಾಕ್ರಿ ಹದಿನೆಂಟು ಮಂದಿ ಅಂತ ನೀ ಹೇಳ್ತಿ, ಅದಕ್ಕೆ ಮೂರು ಮಂದಿ ಬ್ರಹ್ಮಚಾರಿ ಆಗಿ ಉಳಿಬೇಕಾಗಿತ್ತ, ಇಬ್ರ ಯಾಕೆ ಉಳಿದ್ರು?
ದಾನು ದಾನು ದಾನು.
ಇರ್ಲಿ ಇರ್ಲಿ. ಈಗ ನಿನ್ ವಾದ ಏನೈತಿ, ಮೂರು ಮಂದಿ ಬ್ರಹ್ಮಚಾರಿ ಆಗ್ಬೇಕಾಗಿತ್ತು, ಆ ಇಬ್ರೇ ಯಾಕಾದ್ರು ಅಂತ ನಿನ್ ವಾದ ಐತಿ, ಹೌದಾ?
ಹಾ ಹಾ
ಈಗ ತಡ್ರಿ ತಡ್ರಿ ತಡ್ರಿ. ಈಗ ನನ್ನ ಪ್ರಶ್ನೆ ಏನೈತಿ, ಹತ್ತೊಂಬತ್ತು ಮಂದಿ ಲಗ್ನ ಆಗೈತಿ ನಿನ್ ಲೆಕ್ಕ, ಹತ್ತೊಂಬತ್ತು ಮಂದಿ ಹೊಟ್ಟಿಲೆ ನೂರ ಒಂದ್ ಮಂದಿ ಹುಟ್ಟಿ ಬಂದಾರ ಅಂತ ಹೇಳಿ.
ಹಾ ಹಾ
ಈಗ ಇಪ್ಪತ್ತು ಮಂದಿ ಲಗ್ನ ಆಗ್ಲಿ, ಮಕ್ಕಳು ಎಷ್ಟು ಮಂದಿ ಹೊಟ್ಟಿಲೆ ಹುಟ್ಟ್ಯಾರ?
ಯಾವ ಮಕ್ಕಳು?
ಈ ನೂರ ಒಂದು ಮಂದಿ ಮಕ್ಕಳು, ನೂರ ಒಂದು ಮಂದಿ ಹುಟ್ಟಿದೇನು ಹದಿನೆಂಟು ಮಂದಿ ಹೊಟ್ಟಿಲೆ ಹುಟ್ಟ್ಯಾರೋ ಏನ್ ಹತ್ತೊಂಬತ್ತು ಮಂದಿ ಹೊಟ್ಟಿಲೆ ಹುಟ್ಟ್ಯಾರೋ?
ನಮಗ ಗುರುಗಳು ಹೇಳಿದ ಮಾತ, ಹಿರಿಯರು ಹೇಳಿದ ಮಾತ, ಹತ್ತೊಂಬತ್ತು ಮಂದಿ, ಅದ್ರೊಳಗೆ ಇಬ್ರು ಬ್ರಹ್ಮಚಾರಿ ಅದಾರ. ಅವರು ಇಪ್ಪತ್ತೊಂದು ಮಂದಿ ಧರ್ಮರು. ನಾಲ್ಕು ಮಂದಿ ಹೊಟ್ಟಿದೆ, ಇಪ್ಪತ್ತೊಂದು ಮಂದಿ ಒಳಗೆ ಇಬ್ರು ಬ್ರಹ್ಮಚಾರಿ ಅದಾರ. ಹತ್ತೊಂಬತ್ತು ಮಂದಿ ಅಂತ ನಾವು ನೀ ಹದಿನೆಂಟು ಮಂದಿ ಅಂದಿಪ್ಪ ಅಂತಂದ್ರ ಮೂರು ಮಂದಿ ಬ್ರಹ್ಮಚಾರಿಯಾಗಿ ಉಳಿಬೇಕು.
ನಾ ಏನ್ ಕೇಳ್ತೀನಿ ಮಸ್ತರ, ಮಕ್ಕಳು ಹುಟ್ಟಿದು ಮಕ್ಕಳು ಹುಟ್ಟಿದು ಏನು ಹದಿನೆಂಟು ಮಂದಿ ಹೊಟ್ಟೆಲೆ ಹುಟ್ಟ್ಯಾರ ಏನ್ ಹತ್ತೊಂಬತ್ತು ಮಂದಿ ಹೊಟ್ಟೆಲೆ ಹುಟ್ಟ್ಯಾರೋ?
ಯಾಕ್ರಿ? ಮೂರು ಮಂದಿ ಆಗಿ ಮೂರು ಮಂದಿ ಬ್ರಹ್ಮಚಾರಿ ಉಳಿಬೇಕು.
ಇಟ್ಟೇ ವಾದ.
ನಮಗ ಹತ್ತೊಂಬತ್ತು ಮಂದಿ ಅಂತ ಹೇಳಿ ನಮಗ ಹಿರಿಯರು ಹೇಳ್ಯಾರ.
ಆ ಹತ್ತೊಂಬತ್ತು ಮಂದಿ ಆದ್ರ ಬೆಳವಣಿಗೆ ಮಲ್ಕಾರ್ಸಿದ ಮಕ್ಕಳ ಹೆಸರು ಹೇಳು
ಹತ್ತೊಂಬತ್ತು ಮಂದಿ ಇಬ್ರು ಬ್ರಹ್ಮಚಾರಿ ಅದಾರ ಅಂತ ಹೇಳಿನ. ಹೆಂಗ್ ಹೇಳ್ತಾರ?
ನೋಡು.
ಗುರುಪಟ್ಟಿ ಮಾತಾಡ್ಯಾರ. ನಾ ಇಬ್ರು ಬ್ರಹ್ಮಚಾರಿ ಅದಾರ ಅಂತ ಹೇಳಿನ್ರಿ.
ಎಲ್ಲಿ? ಹಾ, ಇಬ್ರು ಬ್ರಹ್ಮಚಾರಿ ಇದ್ರ ಹತ್ತೊಂಬತ್ತು ಮಂದಿ ಉಳಿದ್ರು, ಹತ್ತೊಂಬತ್ತು ಮಂದಿ ಉಳಿದ್ರು, ಹತ್ತೊಂಬತ್ತು ಮಂದಿ, ಹತ್ತೊಂಬತ್ತು ಮಂದಿ ಉಳಿದ್ರು.
ಇಪ್ಪತ್ತೊಂದು ಮಂದಿ ಒಳಗೆ ಇಬ್ರು ತೆಗೀರಿ. ಎಷ್ಟು ಮಂದಿ ಆದ್ರು? ಇಪ್ಪತ್ತೊಂದು ಮಂದಿ ಒಳಗೆ ಇಬ್ರು ತೆಗೀರಿ. ಮತ್ತ ಹತ್ತೊಂಬತ್ತು ಅಂದ್ರೆ ಮತ್ತೆ ಹದಿನೆಂಟು ಮಂದಿ ಅಟ್ಟಿಲ್ಲ ಅಂತ ನೀ ಹೇಳ್ತಿ ಹೆಂಗ?
ಹಾ ಹಾ.
ಹೌದು, ಒಬ್ಬ ಮಕ್ಕಳೇ ಆಗಿಲ್ಲ.
ಹಲೋ ಹಲೋ ಹಲೋ.
ಮತ್ತೆ ಅವ್ರು ಬ್ರಹ್ಮಚಾರಿ ಅದಾರ, ಮಕ್ಕಳು ಹೆಂಗ?
ಲೇಖಿ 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 ಪ್ರಕಾರ ಮಾತಾಡ್ರಿ, ಲೇಖಿ ಪ್ರಕಾರ ಮಾತಾಡ್ರಿ, ಲೇಖಿ ಲೇಖಿ.
ಹತ್ತೊಂಬತ್ತು ಮಂದಿ ಹೊಟ್ಟಿಲ್ಲ ನೀವೇ ಅಂದಿದಿ.
ಆ ಮಾತು
ಅವ್ರು ಹುಟ್ಟಿದು ಹದಿನೆಂಟು ಮಂದಿ ಹೊಟ್ಟಿಲೆ ಹುಟ್ಟ್ಯಾರ.
ಮತ್ತೆ ಮೂರು ಮಂದಿ ನಿನ್ನೆ ಲೆಕ್ಕದಲ್ಲಿ ಮೂರು ಮಂದಿ ಬ್ರಹ್ಮಚಾರಿ ಆಗ್ಬೇಕಲ್ಲ.
ಹೌದು, ಅವ ಸಂಸಾರ ಮಾಡ್ಯಾನ
ಯಾರು ಅದಾರ? ಯಾರು ಮೂರು ಮಂದಿ ನನಗೆ ಹೇಳ.
ಮಾತಾಡ್ಕೊತ ನಿಂದಿರ್ತಾರ.
ನೋಡು. ಬೆಳವಣಿಗೆ ಮಲ್ಕಾರ್ಸಿದ,
ಯಾರ ವಾದ ಹಾಕ್ತಿರೋ ಯಾರ
ಅವ ಮುಂದೆ ಮಲಗಾರಿಸಿದ್ದ
ಮುಂದೆ ಮಲ್ಕಾರ್ಸಿದ,
ಮಾತಾಡೋ, ಲೇಖಿ ಪ್ರಕಾರ ಮಾತಾಡ್ರಿ, ಲೇಖಿ
ಇಬ್ರ.
ಗದ್ದಲಕೆರೆ ಮಲ್ಕಾರ್ಸಿದ
ಪ್ರಕಾರ.
ಏ
ಯಾರವ?
ಇಲ್ಲ ಇಲ್ಲ ಇಲ್ಲ, ಅದನ್ನ ಹೇಳ್ಬೇಡ್ರಿ.
ಏನಿಲ್ಲ.
ನಮಗ್ ಮಾತ್ರ ಹಿರಿಯರು ಹೇಳಿದ ಲೆಕ್ಕ ಹತ್ತೊಂಬತ್ತು ಮಂದಿ ಅಂತ ಹೇಳ್ಯಾರ. ಮತ್ ನಿನಗೇನು ತಿಳಿದತ್ತೆ, ನೀ ಏನು ಪಾಸ್ ಮಾಡ್ತೀರಿ ಮಾಡ್ರಿ.
ಆ ಗದ್ದಲಕೆರೆ ಮಲ್ಕಾರ್ಸಿದ್ ನಿಮ್ಮವ ಅಲ್ಲ, ನಿಮ್ಮ ಹೌದಾ ಅಲ್ಲವ?
ನಾನೇನ್ ಹೇಳ್ತೇನ್ರಿ, ನಮ್ಮವನ ಕರೆ, ಆದ್ರೆ ಹತ್ತೊಂಬತ್ತು ಮಂದಿ ಒಟ್ಟಿಲೆ ಹುಟ್ಟ್ಯಾರ ಅಂತ ನಮಗ್ ಹೇಳ್ಯಾರ.
ಹ್ಮ್, ಮತ್ತ ತಪ್ಪ ಮಾತಾಡಬೇಡ.
ನೋಡು, ತಪ್ಪ ನಿನಗೇನು ದೇವ್ರ ಬುದ್ಧಿ ಕೊಟ್ಟನ ನೀವು ಮಾತಾಡ್ರ. ಮತ್ತ ನೀವು
ನೀವು ನೀವು ಯಾಕೆ ಮಾಡ್ತೀರಿ? ಆ ಕಡೆ ಹೇಳಿ. ನಿಂದ ನೀ ಕರೆ ನಾವು ಅವನ್ ನಾವು ಕರೆ ನಾವು ಯಾರಿಗೆ ಅಂತ ತಿಳಿಲ್ಲ.
ಹಾ ಹಾ, ಅದೇ ಹೇಳತ್ತೀರಿ ಈಗ.
ನಿಂದ ನೀ ಹೇಳು, ಅವನ್ ನಾವು ಹೇಳಿ. ಯಾರು ಯಾರು ಪಾಸ್ ಮಾಡ್ತಾರೆ ಮಾಡ್ತಾರೆ, ನೀವು ಕೈ ಮಾಡಬೇಡ್ರಿ, ನೀವು ಮಾತಾಡ್ಬೇಡ್ರಿ.
ಮಾಡ್ತಾರಿಲ್ರಿ, ಕೈ ಇಲ್ಲ. ಹಾ ಹಾ, ಆಯ್ತು.
ಹಾ ಹಾ
ಏಕಕ್ಕ ಪಾಲನೆ ಅವಂಗ ಬಿಟ್ಟು ಕೊಡೋದು ಬಿಡಪ್ಪ.
ಏ ಪಾಳೆ ಹಂಗಿಲ್ಲ, ಮಾತಾಡೋದು ಮಾತಾಡಿದಿ ಹತ್ತೊಂಬತ್ತು ಮಂದಿ ಹೊಟ್ಟಿಲೆ.
ಎಲ್ಲಿ ಮಾತಾಡ?
ನೀ ಮಾತಾಡ್ಬೇಡ, ನೀ ಹೇಳತಕ್ಕ ಅವ ಮಾತಾಡ್ಬೇಡ.
ಹಾ, ಹತ್ತೊಂಬತ್ತೇ ಜೋಡಿಸಿದಂದ್ರ ಬೆಳವಣಿಗೆ ಮಲ್ಕಾರ್ಸಿದ ಮಕ್ಕಳ ಹೆಸರು ಹೇಳ. ಇಲ್ಲ ಹದಿನೆಂಟು ಮಂದಿ ಹೊಟ್ಟೆಲೆ ಹುಟ್ಟ್ಯಾರ ಅಂದ್ರ ಒಪ್ಕೋ.
ನಮಗ ಮಾತ್ರ ಬೆಳ್ಳೂಡಿಗೆ ಮಲಗಾರಿಸಿದ್ರೆ ವ್ಯವಹಾರ ಸಿಕ್ಕಿಲ್ಲ. ನಿನ್ನ ಗುರ್ತಿತ್ತಂದ್ರೆ ಹೇಳು.
ನಿಂದ ಆಮೇಲೆ ನೀ ಹೇಳು, ಅವ
ನಾ ಒಂದೇ ಉತ್ತರ ಹೇಳ್ತೀನಿ ಕೇಳ. ನೀ ಏನ್ ಹತ್ತೊಂಬತ್ತು ಮಂದಿ ಅಂದಿಯಲ್ಲ, ಅದು ಸುದ್ದ ತಪ್ಪ.
ಹ್ಮ್, ನಿಂದ ಕರೆ.
ಹಾ, ಹಂಗ ಒಪ್ಕೋ. ಹದಿನೆಂಟು ಮಂದಿ ಹೊಟ್ಟೆಲೆ ನೂರ ಒಂದು ಮಂದಿ ಹುಟ್ಟ್ಯಾರ.
ಹ್ಮ್
ಒಬ್ಬ ಏನ್ ಮಾಡ್ಯಾನ? ಅವ ಏನ್ ಮಾಡ್ಯಾನ? ಅಕ್ಕಿ ಕಾಳು ಒಕ್ಕೊಂಡಿಲ್ಲ.
ನಿನ್ನಂತಕ್ಕೆ ನಾನು ಹೆಂಡತಿ ಆಗಿ ಬರ್ತಾಳ ಅಂದ್ರೆ ನೀ ನನ್ನ ತಾಯಿ, ಈ ಭೂಮಿಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಲ್ಲಿ ನನ್ನ ತಾಯಿ ಸಮಾನ, ನಾ ಲಗ್ನನೇ ವಲ್ಲ ಅಂತೇಳಿ ಅರ್ಶಿನ ಹಚ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟ. ಅರ್ಶಿನ ಹಚ್ಚಿದ ಮೇಲೆ ಅರ್ಧ ಲಗ್ನ ಮುಗೀತು, ನನ್ನ ಯಾರು ಮದುವೆ ಆಗ್ತಾರೆ ಅಂತೇಳಿ ಅವ್ನ ಹೆಂಡತಿ ಹಿಂದೆ ಹೋಗಿ ಜೀವನ ಸಮಾಧಿ ಹೊಂದ್ಯಾಳ. ಅವ್ರು ಸಂಸಾರ ಮಾಡಿಲ್ಲ, ಅವ್ರ ಹೊಟ್ಟಿನ ಮಕ್ಕಳು ಹುಟ್ಟಿಲ್ಲ. ನೀ ಹತ್ತೊಂಬತ್ತು ಮಂದಿ ಹೊಟ್ಟಿಲೆ ನೂರ ಒಂದು ಮಂದಿ ಹುಟ್ಟ್ಯಾರ ಅಂದಿಲ್ಲ, ಇದು ಸುದ್ದ ತಪ್ಪ. ಹದಿನೆಂಟು ಮಂದಿ ಹೊಟ್ಟಿಲೆ ನೂರ ಒಂದು ಮಂದಿ ಹುಟ್ಟಿ ಬಂದಾರ. ನಿಮ್ ಗುರುಗಳ ಪುರಾಣ ಬರ್ತಾರ ನೋಡ್ಕೋ.
ಒಂದು ಮಾತ, ಆ ಬೆಳ್ಳುಂಡಿಗೆ ಮಲ್ಕಾರ್ಸಿದ್ದ ಮಕ್ಕಳ ಹೆಸರು ಹೇಳ್ಬಿಡಪ್ಪ.
ಅಲ್ಲ ನೀನ ಅವನ ಹೊಸ ಏ ಅವನ ಹೊಟ್ಟೆಲೆ ಮಕ್ಕಳ ಹುಟ್ಟಿಲ್ಲ.
ಮತ್ತ ಮಕ್ಕಳ ಹೆಸರು ಹೇಳಕ್ ಹೇಳ್ತೀನಿ, ಮಕ್ಕಳ ಹೆಸರು ಯಾಕೆ ಹೇಳ್ದಿ?
ಹುಟ್ಟ್ಯಾರ ಅಂತ ಹೇಳ್ತಾರ.
ಬೆಳ್ಳುಂಡಿಗೆ ಮಲ್ಕಾರ್ಸಿದ್ರ ಮಕ್ಕಳ ಹೆಸರು ಹೇಳಂದದೀನಿ.
ಏ ಮತ್ತ ಹತ್ತೊಂಬತ್ತು ಮಂದಿ ಅಂತ ಹೆಂಗಂದಿ?
ಏ ನೀನ ಅಂದದಿ.
ಹತ್ತೊಂಬತ್ತು ಮಂದಿ ಅಂತ ಹೆಂಗಂದಿ?
ಅದು ಬೆಳ್ಳುಂಡಿಗೆ ಮಲ್ಕಾರ್ಸಿದ್ರ ಮಕ್ಕಳ ಹೆಸರು ಹೇಳಕ್ ಹೇಳಿದೆ ನೀನ, ನೀನ ಅಂದದಿ.
ನೀ ಹತ್ತೊಂಬತ್ತು ಮಂದಿ ಹೊಟ್ಟೆಲೆ ಅಂದಿಯೋ?
ಏ ಇಲ್ಲ, ಮಲ್ಕಾರ್ಸಿದ್ರ ಮಕ್ಕಳ ಹೆಸರು ಹೇಳಂದದಿಲ್ರಿ? ಆ ನೀನ ಹೇಳಿ ಅದನ್ನ.
ನೋಡು, ನೀ ಹತ್ತೊಂಬತ್ತು ಮಂದಿ ಅಂದಿದಿ.
ಹತ್ತೊಂಬತ್ತು ಮಂದಿ ಅಲ್ಲಿ, ಇಪ್ಪತ್ತು ಮಂದಿ ಅಲ್ಲಿ ಬೆಳ್ಳುಂಡಿಗೆ ಮಲ್ಕಾರ್ಸಿದ್ರ ಮಕ್ಕಳ ಹೆಸರು ಹೇಳಂದದಿ.
ಇಪ್ಪತ್ತು ಮಂದಿ ನೂರ ಮಂದಿ ಅಂದ್ರ ನೋಡು, ಹದಿನೆಂಟು ಮಂದಿ ನೋಡು, ಹುಚ್ಚರಂಗ ಮಾತಾಡ್ಬೇಡ.
ಆ ಹೇಳ, ನನಗೆ ಬರುದಿಲ್ಲ, ನನಗೆ ಬರುದಿಲ್ಲ, ನೀ ಹೇಳಿಬಿಡು.